ಶ್ರೀ ಹಾಲಿ ಮಠದಲ್ಲಿ ಸಂಸ್ಕೃತ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ ಈ ಸಂಸ್ಕೃತ ಶಿಬಿರವನ್ನು ಮಾಡೋದಕ್ಕೆ ಕಾರಣ ಏನಪ್ಪ ಅಂತಂದರೆ ಸಂಸ್ಕೃತ ಭಾಷೆ ಅನ್ನೋದು ಅದು ಸುಸಂಸ್ಕೃತ ಭಾಷೆ ಅದು ಈ ಭಾಷೆಗೆ ಯಾವುದೇ ಜಾತಿ ಮತ ಪಂಥ ಲಿಂಗಭೇದವಿಲ್ಲದೆ ಹೆಣ್ಣು ಗಂಡು ಮತ್ತೊಂದು ಉರ್ದು ನೊಂದದೆ ಎಲ್ಲರೂ ಕಲಿಯಬೇಕಾದಂಥ ಭಾಷೆ ಈ ಭಾಷೆ ಸಂಸ್ಕೃತ ಭಾಷೆ ಮೊದಲು ನಾಡಿನಾದ್ಯಂತ ಎಲ್ಲ ಕಡೆನೂ ಸಹ ಇದು ಸಂಸ್ಕೃತ ಭಾಷೆ ಪ್ರಚಲಿತವಾಗಿದ್ದಂಥದ್ದು ಈಗಲೂ ಸಹ ಆಯುರ್ವೇದ ಆಗಲಿ ಆಯುರ್ವೇದ ಶಾಸ್ತ್ರಗಳಾಗಲಿ ಅಥವಾ ಮತ್ತೊಂದು ಶಾಸ್ತ್ರಗಳಾಗಲಿ ಎಲ್ಲದು ಸಂಸ್ಕೃತದಲ್ಲೇ ಕಂಡುಬರ್ತಕ್ಕಂಥದ್ದು ಈಗಲೂ ಸಹ ನಾವೆಲ್ಲ ಸಂಸ್ಕೃತ ಭಾಷೆಯಲ್ಲಿ ಮಾತನಾಡೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಈ ಸಂಸ್ಕೃತ ಭಾಷೆಯನ್ನು ನಾವು ಕಲಿತೀವಿ ಅಂತಂದರೆ ಮತ್ತೊಂದು ಭಾಷೆಗಳನ್ನು ಕಲಿಲಿಕ್ಕೆ ಬಹಳ ಸುಲಭ ಆಗ್ತದೆ ಬಹಳ ಮುಖ್ಯವಾದಂಥದ್ದು ಏನಪ್ಪ ಅಂದರೆ ಈ ಸಂಸ್ಕೃತ ಭಾಷೆ ಇದು ದೈವ ಭಾಷೆ ಅಂತ ತಿಳ್ಕೊಂಡು ಂದರೆ ದೇವರು ಮಾತನಾಡುವಂತಹ ಭಾಷೆ ಅಂತ ಈ ಸಂಸ್ಕೃತ ಭಾಷೆ ದೇವರು ಮಾತನಾಡುವ ಭಾಷೆ ಆಗಿದ್ದು ನಾವು ಸಂಸ್ಕೃತವನ್ನು ಕಲಿತೀವಿ ಅಂತಂದ್ರೆ ನಮ್ಮ ಜೀವನದಲ್ಲಿ ಸಂಸ್ಕೃತಿಯನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಈ ಸಂಸ್ಕೃತಿ ಬೆಳೀಬೇಕನ್ನೋ ಉದ್ದೇಶಕ್ಕ ಪ್ರತಿಯೊಬ್ಬರೂ ಜೀವನದಲ್ಲೂ ಸಂಸ್ಕೃತ ಅವಶ್ಯಕತೆ ಇದೆ ಅನ್ನೋ ಉದ್ದೇಶಕ್ಕೆ ಈ ಶ್ರೀ ಆಲಸು ವಿರಕ್ತ ಮಠದ ವತಿಯಿಂದ ನಾವು ಸಂಸ್ಕೃತ ಶಿಬಿರವನ್ನು ಆಯೋಜಿಸಿದ್ವಿ ಈ ಶಿಬಿರದಲ್ಲೇ ಯಾರಿಗೆ ಅಂದರೆ ಕಲಿಬೇಕು ಅನ್ನೋ ಆಸಕ್ತಿ ಉಳಿತಕ್ಕಂಥ ಎಲ್ಲರಿಗೂ ಸಹ ಉಚಿತವಾಗಿ ಈ ಶಿಬಿರವನ್ನು ಆಯೋಜಿಸಲಾಗಿದೆ ಸಂಜೆ ಐದು ಮೂವತ್ತಕ್ಕೆ ಐದು ಗಂಟೆ ಐದು ಮೂವತ್ತಕ್ಕೆ ಚಾಲುವಾಗಿ ಆರೂವರೆಗೆ ಮುಗೀತದೆ ಹನ್ನೆರಡನೇ ತಾರೀಕಿನಿಂದ ಈ ಶಿಬಿರ ಪ್ರಾರಂಭಗೊಳ್ಳಲಾಗಿದೆ ತಾವೆಲ್ಲರೂ ಯಾರ್ಯಾರು ಆಸಕ್ತಿ ಉಳತಕ್ಕಂಥ ಸಂಸ್ಕೃತಿ ಕಲಿಬೇಕು ಅನ್ನೋರು ಇಚ್ಛೆ ಇರತಕ್ಕಂಥವ್ರು ಆಸಕ್ತಿಯಿಂದ ಬಂದು ಎಲ್ಲರೂ ಕಲಿಬೋದು ಅನ್ನೋ ಉದ್ದೇಶ ಶ್ರೀ ಶ್ರೀಹಾಲ ಮಾಡಿದ ನಾವು ನಮ್ಮ ಬಳಗ ಶಾಸ್ತ್ರೀಯ ಬಳಗ ಆಗಿರ್ಬೋದು ನಮ್ಮ ಸಮಾಜದ ಬಳಗ ಆಗಿರ್ಬೋದು ಎಲ್ಲರೂ ಸಹ ಇದನ್ನು ಈ ಮಾಧ್ಯಮದ ಮೂಲಕವಾಗಿ ತಮ್ಮೆಲ್ಲರಿಗೂ ತಿಳಿಸ್ಬಿಡಲಾಗಿದೆ ಈ ಎಲ್ರಿಗೂ ಮಾತನಾಡೋಕ್ಕೆ ಬರುವಂಥದ್ದೇ ಬಹಳ ಮಹತ್ವದಂತ ಕೊಟ್ಟಿದ್ವಿ ಈ ಸರ್ಟಿಫಿಕೇಟ್ ಹತ್ತು ದಿವ್ಸಕ್ಕೆ ಸರ್ಟಿಫಿಕೇಟ್ ತೊಗೊಂಡು ನಾವು ಮತ್ತೊಂದು ಏನೂ ಮಾಡೋಕ್ಕಾಗೋದಿಲ್ಲ ಅಂದರೆ ಎಲ್ಲೂ ನಾವು ತೋರಿಸಿ ಏನೂ ತಗೊಳಕ್ಕಾಗೋದಿಲ್ಲ ಆದರೆ ನಮ್ಮ ಜೀವನದಲ್ಲೇ ಒಂದಿಷ್ಟು ಸಂಸ್ಕೃತ ನಮ್ಮ ಅಲ್ಲಿಗೆ ಒಳಗೆ ಬಂತಂದ್ರೆ ನಮ್ಮ ಜೀವನವೇ ಬದಲಾವಣೆ ಆಗೋದು ಒಂದು ಉದ್ದೇಶಕ್ಕೆ ಈ ಹತ್ತು ದಿವಸ ಸಮಯದವನ್ನ ನಾವು ಮಾಡಿದ್ವಿ ಈ ಶಿಬಿರ ಮೂರು ತಿಂಗಳು ನಾಲ್ಕು ತಿಂಗಳು ಆರು ತಿಂಗಳು ಏನು ಶಿಬಿರ ಇರ್ತದೆ ಆ ಶಿಬಿರಕ್ಕೆ ಅದು ಒಂದು ಟೆಕ್ಸ್ಟ್ ಬುಕ್ ಅಂತ ತಿಳ್ಕೊಂಡು ಪ್ರೊವೈಡ್ ಮಾಡ್ತಾರೆ ಅದು ನಂತರದಲ್ಲಿ ಮುಂದಿನ ದಿನಮಾನಗಳಲ್ಲಿ ಮಾಡುವಂಥದ್ದು ಅಂತ ವಿಚಾರ ಮಾಡಿದ್ವಿ ಈಗ ಸದ್ಯದಲ್ಲಿ ಹತ್ತು ದಿನಗಳ ಒಂದು ಏನು ಕೋರ್ಸ್ ಇದೆ ಅದನ್ನು ಮಾಡಲಿ ಅನ್ನೋ ಉದ್ದೇಶಕ್ಕೆ ಇದನ್ನು ಆಯೋಜಿಸಲಾಗಿದೆ ಸಂಸ್ಕೃತ ಶಿಬಿರನೇ ಮಾಡಬೇಕಂದ್ರೆ ಯಾಕೆ ಅದು ಈಗ ಹೇಳೋದಿಲ್ಲ ಸಂಸ್ಕೃತ ಶಿಬಿರನೇ ಮಾಡಬೇಕು ಯಾಕಪ್ಪ ಅಂತಂದ್ರೆ ಇದು ಸುಸಂಸ್ಕೃತವಾದಂಥ ಭಾಷೆ ನಮ್ಮ ಜೀವನದಲ್ಲಿ ಸಂಸ್ಕೃತಿ ಬರಬೇಕಾತಂದ್ರೆ ಸಂಸ್ಕೃತವನ್ನು ಕಲಿಬೇಕು ಅನ್ನೋ ಉದ್ದೇಶ ಮತ್ತೊಂದು ಭಾಷೆಗಳನ್ನು ನೋಡಿ ನಾವು ಇಚ್ಛಾಪಡ್ತೀವಿ ಆ ಭಾಷೆ ಕಲಿಬೇಕು ಅಂತ ಆ ಮತ್ತೊಂದು ಭಾಷೆ ಕಲಿಬೇಕಾದ್ರೆ ಹಿಂದಿನ ದಿನಗಳಲ್ಲಿ ಮಾತ್ರವಾಗಿದ್ದಂತ ಇಲ್ಲ ಯಾವಾಗ ಈ ಸಂಸ್ಕೃತ ಭಾಷೆ ಯಾರಿಗೂ ಯಾವ ವರ್ಗಕ್ಕೂ ಯಾವ ಜಾತಿಗೂ ಯಾವ ಮತಕ್ಕೂ ಯಾವ ಒಂದು ಬಂಧನಕ್ಕೆ ಒಳಪಟ್ಟಿದ್ದಂಥ ಭಾಷೆ ಅಲ್ಲ ಇದು ಇದು ಎಲ್ಲರಿಗೂ ಸಹ ಕಲಿಕೆ ಕಲಿಸುವಂಥ ಭಾಷೆ ಕಲಿತುಕೊಳ್ಳುವಂಥ ಭಾಷೆ ಈಗ ಮತ್ತೂರಲ್ಲಿ ನೀವು ನೋಡಿರ್ಬೋದು ಒಬ್ಬ ಟೈರ್ ಪಂಚರ್ ಹಾಕುವಂಥ ಮುಸಲ್ಮಾನು ಸಹ ಸಂಸ್ಕೃತದಲ್ಲಿ ಮಾತಾಡ್ತಾನೆ ಶಿವಮೊಗ್ಗದಲ್ಲಿ ಮತ್ತೂರು ಅಂತಿದೆ ಅಲ್ಲಿ ಹೋದರೆ ಟೈರ್ ಪಂಚರ್ ಹಾಕೋನ ಮುಸಲ್ಮಾನ್ ಅವನು ಸಹ ಸಂಸ್ಕೃತದಲ್ಲಿ ಮಾತಾಡ್ತಾನೆ ಅಂದರೆ ಇಲ್ಲೇನು ತಿಳ್ಕೊಬೇಕು ನಾವು ಅಂದರೆ ಇದರಲ್ಲಿ ಜಾತಿ ವರ್ಣ ಭೇದ ಮತ ಯಾವುದೂ ಇಲ್ಲ ಈ ಭಾಷೆಗೆ ಮಹತ್ವ ಅಂತಂದ್ರೆ ನಮ್ಮ ಜೀವನದಲ್ಲಿ ಒಂದಿಷ್ಟು ಒಳ್ಳೆಯದನ್ನು ರೂಢಿಸ್ಕೋಬೋದು ಅನ್ನೋದು ಉದ್ದೇಶ ಇದರದ macam tu nak